Non veg.
ಬಡವರ ಮದುವೆ ಹಬ್ಬ ಎಂದೇ ಹೆಸರಾಗಿರುವ ಸಾಮೂಹಿಕ ವಿವಾಹಗಳನ್ನು ವೈಭವವಾಗಿಯೇ ನಡೆಸಿಕೊಡುವ ಬಾಗೇಪಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಸದಾ ಜನರ ಜೊತೆಯೇ ಇರುತ್ತಾರೆ. ಪ್ರತಿ ಬುಧವಾರ ಜನಸಂಪರ್ಕ ಸಭೆ ನಡೆಸಿ ಸಮಸ್ಯೆಗಳನ್ನು ನಡೆಸುವುದರ ಜೊತೆಗೆ ಸಮಸ್ಯೆಗಳನ್ನು ಆಲಿಸುತ್ತಾರೆ. ಕಾರ್ಯಕರ್ತರಿಗೆ ಮನ್ನಣೆ ನೀಡುವ ಸಲುವಾಗಿಯೇ ಇಂದು ಭರ್ಜರಿ ಭಾನುವಾರದ ಬಾಡೂಟವನ್ನು ಏರ್ಪಡಿಸಿದ್ದರು. ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಸಾವಿರದ ಐನೂರಕ್ಕೂ ಅಧಿಕ ಮತಗಳ ಲೀಡ್ ಕೊಡಿಸಿದ್ದರು. Chikkaballapur ಜಿಲ್ಲೆಯಲ್ಲಿ ಬಾಗೇಪಲ್ಲಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಲೀಡ್ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಗುಡಿಬಂಡೆ, ಚೇಳೂರು ತಾಲೂಕುಗಳ ಸಾವಿರಾರು ಜನ ಕಾರ್ಯಕರ್ತರು ಆಗಮಿಸಿದ್ದರು.
ನಮ್ಮ ಒಂದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಚಿಕ್ಕದಾದ ಔತಣಕೂಟ ಇಟ್ಕೊಂಡಿದ್ದೀವಿ. ಕಾರಣ, ಮೊನ್ನೆ ಎಲೆಕ್ಷನಲ್ಲಿ ಪಾಪ ನಮ್ಮ ಕಾರ್ಯಕರ್ತರು ಹಗಲು ಇರುಳು ದುಡಿದಿದ್ದಾರೆ. ಅವ್ರಿಗೆಲ್ಲ ಕಷ್ಟಪಟ್ಟಿದ್ದ ಒಂದು ಕೃತಜ್ಞತೆ ಒಂದು ಸಲ್ಲಿಸುವ ಸಲುವಾಗಿ ಇವತ್ತು ಈ ಒಂದು ಸಭೆ. ಜಸ್ಟ್ ಎಲ್ಲರಿಗೂ ಒಂದು ಊಟ ಮಾಡಿ, ಎಲ್ಲೆಲ್ಲಿ ಹೇಗೆ ಹೇಗಾಯಿತು, ಏನಾಯಿತು, ಯಾಕಾಯಿತು, ಈ ಥರ ಒಂದು ಚರ್ಚೆಗೋಸ್ಕರ ಕರೆದಿರೋದಷ್ಟೇ.
ಬಾಗೇಪಲ್ಲಿ ಹೊರವಲಯದ ಸುಂಕಲಮ್ಮ ದೇವಾಲಯ ಬಳಿಯ ಸುಮಾರು ಹತ್ತು ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಐನೂರು ಜನ ಬಾಣಸಿಗರಿಂದ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ತಯಾರಿಸಿದ್ದ ವಿವಿಧ ಬಗೆಯ ಮಾಂಸದ ಖಾದ್ಯಗಳನ್ನು ಉಣಬಡಿಸಲಾಯಿತು. ಕುರಿ ಮಟನ್, ಚಿಕನ್ ಕಬಾಬ್, ಬಿರಿಯಾನಿ, ಸ್ವೀಟ್ ಅನ್ನು ಊಟಕ್ಕೆ ಬಡಿಸಲಾಯಿತು. ಸುಮಾರು ಹನ್ನೆರಡು ಟನ್ ಮಟನ್ ಮತ್ತು ಚಿಕನ್ ಬಳಕೆಯಾಗಿತ್ತು ಎನ್ನಲಾಗಿದೆ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಶಾಸಕರುಗಳು, ಎಲ್ಲ ಮಾಜಿ ಶಾಸಕರುಗಳು ಇದನ್ನ ತೀವ್ರವಾಗಿ ಒಂದು ಮೀಟಿಂಗ್ಗಳನ್ನ ಮಾಡಿ ಮುಂಬರುವ ದಿನಗಳಲ್ಲಿ ಇನ್ನೂ ಕಾಂಗ್ರೆಸ್ ಪಕ್ಷಕ್ಕೆ ಜನರಿಗೆ ಒಳ್ಳೆ ಕೆಲಸ ಆಗುವಂತೆ ಮತ್ತೆ ನಮ್ಮ ಪಕ್ಷದ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವಂತೆ.
ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ರಕ್ಷಾರಾಮಯ್ಯ, ಮಾಜಿ ಸಚಿವ ಶಿವಶಂಕರ್ ರೆಡ್ಡಿ, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ ಸೇರಿದಂತೆ ಕಾಂಗ್ರೆಸ್ ನಾಯಕರು, ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿದ್ದರು. Subbu, E news TV, Bagepalli.